ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Tata I P L two thousand twenty four ಮೊದಲನೇ ಪಂದ್ಯ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯ ಅಂತ ಹೇಳಬೇಕು. ಇವತ್ತು ನಡೆಯುತ್ತೆ ಅಂತ ಹೇಳಬೇಕು. ಆದರೆ ನಮ್ಮ ಆರ್ ಸಿ ಬಿ ತಂಡ ಮೊದಲನೇ ಚೆನ್ನೈನ ತಲುಪಿ ಪ್ರಾಕ್ಟೀಸ್ ಕೂಡ ತಯಾರಿ ಮಾಡಿಕೊಟ್ರು ಅಂತ ಹೇಳಬೇಕು. ಆದರೆ ಇವತ್ತು ಎರಡು ತಂಡಗಳ ಪ್ಲೇಯರ್ಸ್ಗಳು ಮುಖಾಮುಖಿ ಆದರು ಅಂತ ಹೇಳಬೇಕು. ಚೆನ್ನಾಗಿ ಮಾತುಕತೆ ಆಯಿತು ಅಂತ ಹೇಳಬೇಕು. ಆದರೆ ಧೋನಿ ಮತ್ತು ಕೊಹ್ಲಿ ನಡುವೆ ಒಂದು ಘಟನೆ ಆಯಿತು ಅಂತ ಹೇಳಬೇಕು ರೀ. ಏನಾಯಿತು ಮತ್ತು ಏನೇನು ಮಾತಾಡ್ಕೊಂಡ್ರು ಧೋನಿ ಮತ್ತು ವಿರಾಟ್ ಕೊಹ್ಲಿ ಅವರು ಮತ್ತು ಬೇರೆ ಆಟಗಾರರು, ಏನೇನಾಯಿತು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಎರಡು ತಂಡಗಳು ಮುಖಾಮುಖಿ ಆದಾಗ ಗುರು ಯಾರು ಕಿತ್ತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಫ್ಯಾನ್ಸ್ಗಳು ಮಾತ್ರ ಕಿತ್ತಾಡ್ತಾರೆ ಅಂತ ಹೇಳಬೇಕು. ಆ ರೀತಿ ಜಿದ್ದಾಜಿದ್ದಿ ಇರುತ್ತೆ ಅಂತ ಹೇಳಬೇಕು. ಎರಡು ತಂಡಗಳು ಕೂಡ ಆ ರೀತಿ ಫ್ಯಾನ್ ಪೇಜ್ ಇದೆ ಅಂತ ಹೇಳಬೇಕು, ಫ್ಯಾನ್ ಫಾಲೋವಿಂಗ್ ಇದೆ ಅಂತ ಹೇಳಬೇಕು. ಆದರೆ ಪ್ಲೇಯರ್ಸ್ಗಳು ಚೆನ್ನಾಗೇ ಇರ್ತಾರೆ ಅಂತ ಹೇಳಬೇಕು. ಅವ್ರಿಗೇನು ಇರೋದಿಲ್ಲ ಅಂತ ಹೇಳ್ಬೇಕು. ಆದರೆ ಫ್ಯಾನ್ಸ್ಗಳು ಕಿತ್ತಾಡ್ತಾರೆ ಅಂತ ಹೇಳಬೇಕು. ನಾವು ನಾವೇ ಕಿತ್ತಾಡ್ತೀವಿ ಅಂತ ಹೇಳಬೇಕು. ನಮ್ಮ ತಂಡ ಮೇಲ್ಗೈ, ಅವ್ರ ತಂಡ ಮೇಲ್ಗೈ, ಹಂಗೆ ಹಿಂಗೆ ಅಂತ ಕಿತ್ತಾಡ್ತೀವಿ ಅಂತ ಹೇಳಬೇಕು ಗುರು. ಆದರೆ ಪ್ಲೇಯರ್ಸ್ಗಳು ಚೆನ್ನಾಗಿ ಇರ್ತಾರೆ ಅಂತ ಹೇಳಬೇಕು. ಅದೇ ರೀತಿ ನಮ್ಮ ವಿರಾಟ್ ಕೊಹ್ಲಿ ಮತ್ತು ಧೋನಿ ಅವರು ಕೂಡ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭೇಟಿ ಆಗಿ ಒಂದು ಹತ್ತು ನಿಮಿಷ ಮಾತಾಡಿದ್ರು ಇಬ್ಬರು ಅಂತ ಹೇಳಬೇಕು. ಕೊಹ್ಲಿ ಮತ್ತು ಧೋನಿ ಅವರು ಇಬ್ಬರು ಕೂಡ ಮಾತಾಡ್ರು ಅಂತ ಹೇಳಬೇಕು. ಮತ್ತೆ ತೆಪ್ಕೊಂಡು ಇಬ್ಬರು ಕೂಡ ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳಬೇಕು. ಇವ್ರೇನು ಹಂಗಿದ್ದಾರೆ ಹಿಂಗಿದ್ದಾರೆ, ಕ್ಯಾಪ್ಟನ್ ಬೇರೆ ಚೇಂಜ್ ಆಗಿದ್ದಾರೆ, ಸಿ ಎಸ್ ಕೆ ಋತುರಾಜ್ ಗಾಯಕ್ವಾಡ್ ಆಗಿದೆ ಅಂತ ಹೇಳಬೇಕು. ಅದ್ರ ಬಗ್ಗೆ ಕೂಡ ಮಾತುಕತೆ ಆಯಿತು ಅಂತ ಹೇಳಬೇಕು. ಇನ್ನೇನು ಧೋನಿ ಅವರು ಕೂಡ ಹೇಳಿದ್ರು, ಇನ್ನೇನು ನಾನು ಯಾವಾಗ ತಕ್ಕ ಆಡ್ತೀನಿ, ಯಂಗ್ಸ್ಟರ್ಗಳು ಬೆಳೆದೆ ಅಂತ ಧೋನಿ ಅವರು ಹೇಳಿದ್ರು ಅಂತ ಹೇಳಬೇಕು. ಒಟ್ಟಾರೆ ಗುರು ಇವತ್ತಿನ ಪಂದ್ಯದಲ್ಲಿ ಒಳ್ಳೆ ಜಿದ್ದಾಜಿದ್ದಿ ಇರುತ್ತೆ ಅಂತ ಹೇಳಬೇಕು. ಇವತ್ತು ಯಾವ ತಂಡ ಗೆಲ್ತಾರೆ ನಿಮ್ಮ ಪ್ರಕಾರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಮತ್ತು ಕೊಹ್ಲಿ ಅವರು ಅಲ್ದಲೆ ಮತ್ತು ದುಪ್ಲೇಸ್ ಆಗಿರ್ಬೋದು, ನಮ್ಮ ಯಂಗ್ಸ್ಟರ್ಸ್ಗಳಾಗಿರ್ಬೋದು, ಧೋನಿ ಅವರು ಕೂಡ ಫೋಟೋ ತೆಗೆಸ್ಕೊಂಡು ಅಂತ ಹೇಳ್ಬೇಕು. ನಮ್ಮ ಕೊಹ್ಲಿನ ಫೋಟೋ ತೆಗೆಸ್ಕೊಳ್ಳಿಲ್ಲ, ಆದರೆ ಧೋನಿ ಅವ್ರ ಜೊತೆ ನಮ್ಮ ಯಂಗ್ಸ್ಟರ್ಸ್ಗಳು ಫೋಟೋ ತೆಗೆಸ್ಕೊಟ್ರು ಅಂತ ಹೇಳಬೇಕು. ಮತ್ತು ಸಿ ಎಸ್ ಕೆ ಆಟಗಾರರು ಕೂಡ ನಮ್ಮ ಯಂಗ್ಸ್ಟರ್ಸ್ಗಳು ನಮ್ಮ ವಿರಾಟ್ ಕೊಹ್ಲಿ ಕೂಡ ಫೋಟೋ ತೆಗೆಸ್ಕೊಂಡು ಅಂತ ಹೇಳಬೇಕು. ಇಬ್ಬರು ಕೂಡ ಎರಡು ತಂಡದ ಪ್ಲೇಯರ್ಸ್ಗಳು ಚೆನ್ನಾಗಿ ಆರ್ಟ್ ಪ್ರಾಕ್ಟೀಸ್ ಮ್ಯಾಚಲ್ಲಿ ಫೋಟೋ ಗಿಟಲ್ಲಿ ತೆಗೆಸ್ಕೊಂಡು ಪ್ರಾಕ್ಟೀಸ್ ಶುರು ಮಾಡಿದ್ರು ಅಂತ ಹೇಳಬೇಕು ಇವತ್ತಿನ ಪಂದ್ಯದಲ್ಲಿ ಗುರು. ಇವತ್ತು ಯಾವ ತಂಡ ಗೆಲ್ತು ನಿಮ್ಮ ಪ್ರಕಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಒಟ್ಟು ಯಾವ ತಂಡ ಗೆಲ್ತು ಅಂತ ಅಂದ್ರು ಗುರು ಒಳ್ಳೆ ಫ್ಯಾನ್ ಪೇಜ್ ಇದೆ ಎರಡು ತಂಡಗಳು ಅಂತ ಹೇಳಬೇಕು. ಕ್ರೇಜ್ ಮಾತ್ರ ಕೂಗು ಇರುತ್ತೆ ಅಂತ ಹೇಳಬೇಕು. ಇವತ್ತು ಗೆದ್ದರಿಗೆ I P ಎಲ್ಗೆ ಮಾತ್ರ ಗ್ರ್ಯಾಂಡ್ welcome ಆಗುತ್ತೆ ಅಂತ ಹೇಳಬೇಕು. ನೀವತ್ರ ಕಾಣಿಸೋ ಕಮೆಂಟ್ ಮಾಡಿ. ಸಿಗುಂದಷ್ಟು ತಡ ಬೈ. ನಮಸ್ಕಾರ, ಜೈ ಆರ್ ಸಿ ಬಿ. ಸರಿ ಕಾಪ್ ನಮ್ಮದೇ ಗುರು.